ಪವಿತ್ರ ಗೌಡ ಅನ್ನೋಳು ಸವಾಸ ಮಾಡಿ ಸ್ವಂತ ಧರ್ಮಪತ್ನಿ ಆದಂಥ ವಿಜಯಲಕ್ಷ್ಮಿ ಅವರು ಅವ್ರಿಗೆ ಏನು ಕಮ್ಮಿ ಮಾಡಿದ್ರು? ಪವಿತ್ರ ಗೌಡ ಲವ್, ಹೆಂಡ್ತಿ ಬಿಟ್ಬಿಟ್ಟು ಹೆಂಡ್ತಿನೇ ಬೇಕಾಗಿಲ್ಲ ಅವ್ರಿಗೆ, ಮಗನೂ ಬೇಡ. ಇವತ್ತು ಡಿ ಬಾಸ್ ಅನ್ನೋರು ಅವ್ರ ಕಟೌಟ್ಗೆ ಇವತ್ತು ತಪ್ಪು ಹೊಡಿತಾ ಇದ್ದಾರೆ. ಅವ್ರು ಏನು ಮಾಡ್ತಾ ಇದ್ರು? ಓ ಬಿಡಪ್ಪ, ದರ್ಶನ ಜೈಲ್ ಕಳ್ಸೋದು ಬೇಡ, ಅವ್ರ ತಾಯಿನ ಕಳ್ಸೋದು ಬೇಡ, ದರ್ಶನ್ ಇನ್ನೊಂದು ನಾಲ್ಕು ಜನ ಮಡಿಕೊಂಡ್ ತಿರುಗಾಡ್ಲಿ. ದರ್ಶನ್ ಒಂದು ಹೆಣ್ಣಿನ ವ್ಯಾಮೋಹಕ್ಕೋಸ್ಕರವಾಗಿ ಇವತ್ತು ಈ ಕೆಲಸ ಮಾಡಿದ್ದಾರೆ. ಅವ್ರು ನಡೆದಿರೋಂಥ ರೀತಿ, ಅವರು ವ್ಯಾಬೇಡ್ಸ್ಗಳನ್ನ ಮೈಗೂಡ್ಸ್ಕೊಂಥ ರೀತಿ, ಡ್ರಿಂಕ್ಸ್ ಆಗ್ಬೋದು, ಒಂದು ಹೆಣ್ಮಕ್ಳ ಸೋಕಿ ಆಗ್ಬೋದು, ಇದು ಬೇಕಿತ್ತ ಅವ್ರಿಗೆ? ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಇವ್ರು ಮಾಡಿರೋ ತಪ್ಪು ಅನ್ನೋ ದೃಷ್ಟಿನಲ್ಲಿ ಸಿದ್ದರಾಮಯ್ಯನವರು ಕಡ್ಕಂಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಯಾರೋ ಸುಖಕ್ಕೋಸ್ಕರವಾಗಿ ಇವತ್ತು ದರ್ಶನ್ ತನ್ನ ಫ್ಯಾಮಿಲಿನ ಬಲಿ ಕೊಟ್ಬಿಟ್ರು. ದರ್ಶನ್ ಜ ವಿಜಯ ವಿಜಯಲಕ್ಷ್ಮಿ ಅವ್ರು ಕಟ್ಟಿದ್ದಾರೆ ಅವ್ರ ಹೆಂಡತಿಗೆ. ಪವಿತ್ರೇಗೌಡರಿಗೆ ಮಲ್ಲಿಗಾರನು ಹಾಕ್ಬೋದು, ಮುತ್ನಾರನು ಹಾಕ್ಬೋದು, ಕೊನೆಗೆ ಆಗಲಾದೀಗ ಎಕ್ಕಡದಾರನು ಹಾಕ್ತಾರೆ ಅವಳಿಗೆ. ಆದ್ರೆ ಈ ತರ ಕೆಲಸ ಮಾಡೋ ಹೆಣ್ಣನ್ನ ನಾವು ದೇವ್ರನ್ನ ಕದ್ದ ಸಮಾಜದಲ್ಲಿ ಹೆಣ್ಣು ಮಕ್ಕಳೇ ತಲೆ ತಗ್ಸುವಂತ ಕೆಲಸ ಮಾಡಿದಾಳೆ ಅಮ್ಮ, ಹೆಣ್ಣು ಕುಲಕ್ಕೆ ಅವಮಾನ. ಸರ್, ನಾನು ದರ್ಶನ್ ಅವ್ರನ್ನ ಮತ್ತು ದರ್ಶನ್ ಅವ್ರ ತಂದೆನ ನಾನು ಗೌರವಿಸ್ತೇನೆ. ಯಾಕಂದರೆ ಈ ಒಂದು ತುಂಬ ಬಡ ಕುಟುಂಬದಿಂದ ಬಂದು ತುಂಬ ಕಷ್ಟ ಬಿದ್ದು, ಒಂದು ಊಟಕ್ಕೂ ಕೂಡ ಕಷ್ಟ ಬಿದ್ದು ದರ್ಶನ್ ಅವರು ಬೆಳೆದು ಬಂದರು. ಇವತ್ತು ಇವತ್ತು ತುಂಬ ಸೆಲೆಬ್ರಿಟಿ ಆದರು. ಆದರೆ ನನಗೊಂದು ಸೆಲೆಬ್ರಿಟಿ, ಅವರು ಸೆಲೆಬ್ರಿಟಿ ಆದಕ್ಕೆ ಇವತ್ತೊಬ್ಬ ಖಳನಾಯಕನ ಮಗ ಒಬ್ಬ ಹೀರೋ ಆಗಿ ಇವತ್ತು ಮಿಂಚಿದ್ರಲ್ಲ ಅನ್ನೋದು ನನಗೆ ತುಂಬ ಸಂತೋಷ ಇತ್ತು, ಅದರಲ್ಲೂ ಎರಡು ಮಾತಿಲ್ಲ. ಆದರೆ ಬಟ್ ಇವತ್ತು ಅವರು ನಡ್ಕೊಂಡಂಥ ರೀತಿ, ಅವ್ರು ನಡೆದಿರೋಂಥ ರೀತಿ, ಅವರು ವ್ಯಾಬೇಡ್ಸ್ಗಳನ್ನ ಮೈಗೂಡ್ಸ್ಕೊಂಥ ರೀತಿ, ಡ್ರಿಂಕ್ಸ್ ಆಗ್ಬೋದು, ಒಂದು ಹೆಣ್ಮಕ್ಳು ಸೋಕಿ ಆಗ್ಬೋದು, ಇದು ಬೇಕಿತ್ತ ಅವ್ರಿಗೆ? ಪರ್ಸ್ನಲ್ ಹೆಂಗಾಗುತ್ತೆ? ಪರ್ಸ್ನಲ್ ಆದರೆ ಒಬ್ಬ ಒಬ್ಬ ಸಾಮಾನ್ಯ ಮನುಷ್ಯ ಮಾಡ್ಬೋದಲ್ಲ ಪರ್ಸ್ನಲ್ ಆದರೆ. ಇವರು ಸೆಲೆಬ್ರಿಟಿ, ಇವರು ಸಮಾಜಕ್ಕೆ ಗೌರವ ಕೊಡ್, ಸಮಾಜನ ನೋಡಬೇಕು ಇವರು. ಸಮಾಜದ ಕಣ್ಣುಗಳು ಇವತ್ತು ಆರೂವರೆ ಕೋಟಿ ಕಣ್ಣು ನೋಡ್ತಾ ಇರ್ತವೆ ಅವ್ರನ್ನ, ರಾಜ್ಯದ ಆರೂವರೆ ಕೋಟಿ ಕಣ್ಣು ಕೂಡ ನೋಡ್ತಾ ಇರುತ್ತೆ. ಇದು ತಿರ್ಗಾ ಔಟ್ ಆಫ್ ಕಂಟ್ರಿಲೂ ಕೂಡ ಒಬ್ಬ ನಟ ದರ್ಶನ್ ಒಬ್ಬ ಕನ್ನಡದ ಹೀರೋ ಆಗಿ ಮಿಂತಾ ಇದ್ದಾನೆ ಅಂದರೆ ಅಲ್ಲೂ ಕೂಡ ಇವ್ರ ಮೇಲೆ ದೃಷ್ಟಿ ಇರ್ತದೆ. ಕೇಂದ್ರ ಬಿಂದುವಾಗಿ ಇವತ್ತು ಹೊರಬಿಂಬ. ಅದಕ್ಕೆ ಪವಿತ್ರ ಗೌಡ ಪವಿತ್ರ ಗೌಡ ಅನ್ನೋಳು ಸವಾಸ ಮಾಡಿ ಇವತ್ತು ಸ್ವಂತ ಧರ್ಮಪತ್ನಿ ಆದಂಥ ವಿಜಯಲಕ್ಷ್ಮಿ ಅವರು ಅವ್ರಿಗೆ ಏನು ಕಮ್ಮಿ ಮಾಡಿದರು? ರೂಪದಲ್ಲಿ ಕಮ್ಮಿ ಇದ್ದಾರಾ? ಹೀರೋಯಿನ್ಗಿಂತ ಚೆನ್ನಾಗಿದ್ದಾರೆ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರು. ಯಾಕೆ ನಾನು ಅವ್ರಿಗೆ ಒಂದು ಕುಟುಂಬ ಇದೆ, ಸುಂದರವಾದ ಕುಟುಂಬ ಇದೆ, ಅವ್ರು ಕಷ್ಟದಿಂದ ಬೆಳೆದು ಬಂದರು, ಅದನ್ನು ಅವರು ಯೋಚನೆ ಮಾಡಬೇಕಾಯ್ತು. ಇವತ್ತು ನಾನು ಇವತ್ತು ನನ್ನನ್ನು ಹೀರೋ ಕೇಳಕ್ಕೆ ಹೋದಾಗ ನೀನು ದನ ಕಾಯಕ ಹೋಗು ಅಂತ ಹೇಳ್ದಂಥ ಕುಟುಂಬಗಳಿದ್ದಾವೆ, ನೀನು ಹೀರೋಗಳು ಲಾಯಕ್ಕಿಲ್ಲ ಅಂತ ಕುಟುಂಬ ಇದ್ದಾವೆ. ಆದರೆ ಇವತ್ತು ಅವರು ಕ್ಯಾಮ್ರಾಮ್ಯಾನ್ ಆಗಿ, ಹಾಲ್ಕರರಾಗಿ, ಸೊಪ್ಪು ಮಾರಿ ಜೀವನ ಮಾಡಿ, ಅವ್ರ ತಂದೆ ಎರಡು ಕಿಡ್ನಿ ಕಳ್ಕೊಂಡಾಗ ಅವ್ರ ತಾಯಿ ಒಂದು ಕಿಡ್ನಿ ಕೊಟ್ಟು ಅವ್ರ ತಂದೆನ ಉಳಿಸ್ಕೊಂಡ್ರು ಬಡ ಬಡ ಕುಟುಂಬದಲ್ಲಿ. ಅವರ ಸ್ವಂತ ಜನಗಳೇ ಕೂಡ ಒಂದು ಹಸುವನ್ನ ಕೊಡದೆ ಹೋದ್ರು ಅವ್ರಿಗೆ ಕೇಳ ಕೇಳಿದಾಗ.
ನಾನು ಬದುಕ್ತೀನಿ ಒಂದು ಹಸು ಕೊಡಿ ಅಂದಾಗ ಕೊಡಲಿಲ್ಲ. ಅದು ನನಗೆ ಗೊತ್ತಿರೋ ವಿಚಾರ. ಅವ್ರ ನಂಟರುಗಳೇ ಕೊಟ್ಟಿಲ್ಲ. ಹಾಂ ಹೌದು, ಕರ್ನಾಟಕದ ಜನ ಇವತ್ತು ಒಬ್ಬ ಖಳನಾಯಕನ ಮಗನ ಒಬ್ಬನ ಹೀರೋ ಮಾಡಬೇಕು, ಯಾಕೆ ಮಾಡಬಾರ್ದು, ನಮ್ಮ ಮೈಸೂರಿಗ ನಮ್ಮ ಹೆಮ್ಮೆಯ ಹುಡುಗ ದರ್ಶನ್ ಅಂತೇಳಿ ಎಲ್ಲರೂ ಕೂಡ ಇವತ್ತು ಅವನ್ನ ಹೀರೋ ಮಾಡಿದ್ರು ಸರ್. ಅಂದರೆ ನನಗೆ ತುಂಬ ನೋವಾಗ್ತಾಯಿದೆ ನೋಡಿ, ಅವ್ರ ಕುಟುಂಬನ ಉಳ್ಸೋಕೆ ಬಂದವ್ರನ್ನ ಅವ್ರನ್ನ ಅವ್ರ ಕುಟುಂಬನ ಹಾಳು ಮಾಡಿದ್ರು. ಇದು ನ್ಯಾಯ ಧರ್ಮ ಎಲ್ಲಿದೆ? ಸತ್ಯದ ಕಾಲನ, ಧರ್ಮದ ಕಾಲನ? ನೋಡಿ ಈಗ ಅದಕ್ಕೆ ಇದು ನೋಡಿ ಒಂದು ಸತ್ಯ ಇದೆ. ಅವರು ಏನು ಮಾಡಿದ್ರು ಅದಕ್ಕೆ ಇವತ್ತು ಅನುಭವಿಸ್ತಾ ಇದ್ದಾರೆ. ನಮ್ಮನ್ನು ಜೂಮಾಂದಲ್ಲೂ ಮುಗ್ಸೋಕ್ಕಲ್ಲ, ಟಚ್ಚು ಮಾಡೋಕ್ಕಲ್ಲ. ಯಾರು ಅವರು ಯಾವ ಅಭಿಮಾನಿಗಳು ನಮ್ಗೆ ಟಚ್ ಮಾಡೋಕ್ಕಾಗಲ್ಲ. ನಾವು ನ್ಯಾಯ ಪರವಾಗಿದ್ದೇವೆ, ನಾವು ಸಂವಿಧಾನ ಪರವಾಗಿದ್ದೀವಿ, ನಾವು ಸಂವಿಧಾನ ಪರವಾಗಿರೋದು. ಯಾವನೇ ಬರಲಿ ಎದುರಿಗೆ ಫೈಟ್ ಮಾಡ್ತೀನಿ, ಎದುರಿಗೆ ಮಾತಾಡ್ತೀನಿ. ನಾನು ಹೇಳೋದಿಷ್ಟೇ, ಯಾರು ಆ ರೇಣುಕಾ ಸ್ವಾಮಿ ಕುಟುಂಬನ ಹಾಳು ಮಾಡಿದ್ದಾರೆ, ಅವ್ರ ಮನೆ ಹಾಳಾಗಿದೆ ಇವತ್ತು, ಅವ್ರ ತಂದೆ ತಾಯಿ ಬೀದಿಲಿ ನಿಂತ್ಕೊತಾ ಇದ್ದಾರೆ. ಆ ಹೆಣ್ಣು ಮಗಳು ಐದು ತಿಂಗಳ ಗರ್ಭಿಣಿಯಾಗಿ ಇವತ್ತು ಅವಳಿಗೆ ಒಂದು ಒಳ್ಳೇದು ಬೇಕು, ಒಂದು ಕೆಟ್ಟದ್ದು ಬೇಕು, ಯಾರನ್ನ ಕೇಳ್ತಾಳೆ? ಪವಿತ್ರ ಗೌಡ ಲವ್, ಹೆಂಡ್ತಿ ಬಿಟ್ಬಿಟ್ಟು ಹೆಂಡ್ತಿನೇ ಬೇಕಾಗಿಲ್ಲ ಅವ್ರಿಗೆ, ಮಗನೂ ಬೇಡ. ಇತ್ತೀಚೆಗೆ ಸಮಾಜದಲ್ಲಿ ಆರೂವರೆ ಕೋಟಿ ಜನ ಇದ್ದಾರೆ, ಇಂಥವ್ರು ಅನಲಾಯಕ್ ಸರ್. ಇವತ್ತು ಡಿ ಬಾಸ್ ಅನ್ನೋರು ಅವ್ರ ಕಟೌಟ್ಗೆ ಇವತ್ತು ತಪ್ಪು ಹೊಡಿತಾ ಇದ್ದಾರೆ. ಗೌರವ ಇತ್ತು, ಇವರು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊ ಹೌದೇ ಅದೇ ವಿಚಾರ. ಅಂಧ ಅಭಿಮಾನಿ, ನಾನು ಅಭಿಮಾನಿನೇ, ಇಲ್ಲ ಅಂತಿಲ್ಲ. ನ ಈಗ ನಾನು ಒಂದು ಅಭಿಮ ಈಗ ಒಂದು ನಮ್ಮ ಚಲನ ಕನ್ನಡ ಚಲನಚಿತ್ರದಲ್ಲಿ ಮೇರುನಟರಾಗಿ ಮಿಂಚ್ತಾ ಇದ್ದಾರೆ, ಒಂದು ಸಮಾಜದ ಕಳಕಳಿ ಇರೋಂಥ ವ್ಯಕ್ತಿ ನಮಗೂ ಬೇಕು ಅಂತ ನಾವು ಅಭಿಮಾನ ಇಟ್ಕೊಂಡಿದ್ದೀವಿ. ಆದರೆ ಬಟ್ ಅಭಿಮಾನಿಗಳಿಗೆ ತಂಗಿ ತಾಯಿಗೆ ರೇಣುಕಸ್ವಾಮಿ ಹೆಂಡತಿಗಾದಂಥ ಕೆಲಸ ಆಗಿದ್ರೆ ಅವ್ರೇನು ಮಾಡ್ತಾಯಿದ್ರು? ಅವ್ರೇನು ಮಾಡ್ತಾಯಿದ್ರು? ಓ ಬಿಡಪ್ಪ, ದರ್ಶನ ಜೈಲ್ ಕಳ್ಸೋದು ಬೇಡ, ಅವ್ರ ತಾಯಿನ ಕಳ್ಸೋದು ಬೇಡ, ದರ್ಶನ ಇನ್ನೊಂದು ನಾಲ್ಕು ಜನ ಮಡಿಕೊಂಡು ತಿರುಗಾಡ್ಲಿ, ರಾಜ್ಯದಲ್ಲಿ ದುಡ್ಡಿದೆ, ವ್ಯವಹಾರ ಚೆನ್ನಾಗಿದೆ, ನನಗೆ ಕಾರ್ಗಳಿದೆ, ಐಷಾರಾಮಿ ಜೀವನ ಇದೆ, ನನಗೆ ಮಂತ್ರಿಗಳದ್ದು ಕೈವಾಡ ಇದೆ, ಎಮ್ ಎಲ್ ಎಗಳ ಕೈವಾಡ ಇದೆ, ಪ್ರಧಾನಮಂತ್ರಿಗಳ ಕೈವಾಡ ಇದೆ ಅಂದ್ಬಿಟ್ಟು ಮಾಡ್ಬೋದು. ಇನ್ನೂ ಹತ್ತು ಮಾಡ್ತಾನೆ ಸರ್. ವರ್ಣದವರು ನಾವು ಸಿದ್ದರಾಮಯ್ಯನವರು ತಮ್ಮನ್ನು ಬಾಮ ಇದ್ದೇನೆ, ಸಿದ್ದರಾಮಯ್ಯನವರು ಗ್ರಾಮದವರೇ, ಅವ್ರ ಮನೆ ಪಕ್ಕದವರೇ. ಆದರೆ ಇವತ್ತು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋ ದಿಟ್ ನಿಟ್ಟಿನಲ್ಲಿ ಈ ಆರೂವರೆ ಕೋಟಿ ಜನ ಜನಕ್ಕೆ ನ್ಯಾಯ ಸಿಗಬೇಕು, ಇವ್ರು ಮಾಡಿರೋ ತಪ್ಪು ಅನ್ನೋ ದೃಷ್ಟಿನಲ್ಲಿ ಸಿದ್ದರಾಮಯ್ಯನವರು ಕಡ್ಕಂಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಪೊಲೀಸವ್ರಿಗೆ. ಕಾನೂನು ಏನಿದೆ, ಯಾರು ತಪ್ಪಿಸ್ತರಿದ್ದಾರೆ ಯಾರೇ ಆದರೂ ಸರಿ, ನಮ್ಮ ಸಿದ್ದರಾಮಯ್ಯನವರು ಅವನ ದರ್ಶನು, ಇವ್ನು ಶಿವರಾಜ್ ಕುಮಾರು, ಇವ್ರು ದೊಡ್ಡವರು, ಇವರು ಅವರು ಇವರು ಯಾವುದಿಲ್ಲ ಅವ್ರಿಗೆ. ನ್ಯಾಯ ಧರ್ಮ ಸತ್ಯ ಬೇಕು. ಇವತ್ತು ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ನಾಳೆ ಇನ್ನೊಬ್ರಿಗೆ ಅನ್ಯಾಯ ಆಗುತ್ತೆ, ಆಗಬಾರ್ದು. ಇಲ್ಲ ನಮ್ಮ ಇಲಾಖೆ, ನಮ್ಮ ಸರ್ಕಾರ ಏನಕ್ಕಿದೆ, ನಮ್ಮ ಸರ್ಕಾರ ನ್ಯಾಯದ ಪರವಾಗಿದೆ ಅಂತ ಸಿದ್ದರಾಮಯ್ಯನವರು ಇವತ್ತು ನೇರವಾಗಿ ಹೇಳ್ಕೊಟ್ಟಿದ್ದಾರೆ. ನೋಡಿ, ಅಧಿಕಾರಿಗಳಿದ್ದಾರೆ, ಮಂತ್ರಿಗಳಿದ್ದಾರೆ, ಜಡ್ಜ್ ಇದ್ದಾರೆ, ಯಾವುದೇ ಕಾರಣಕ್ಕೂ ಇಲ್ಲ. ಸಿದ್ ಎಷ್ಟೇ ಜನ ಸರ್ ಸ ಇಡೀ ಕರ್ನಾಟಕ ನಿಂತ್ಕೊಂಡು ಹೇಳಿದ್ರು ಕೂಡ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ಕೊಲೆಗಾರರಿಗೆ ಅವರು ಕಠಿಣ ಶಿಕ್ಷೆ ಕೊಡಿ, ಕಾನೂನು ಕ್ರಮ ವಹಿಸಿ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಕರೆಕ್ಟಾಗಿ ಹೇಳ್ತಾರೆ ಅದನ್ನು. ಅನ್ಯಾಯ ಯಾರಿಗಾಗಿದೆ ಅವ್ರಿಗೆ ನ್ಯಾಯ ಕೊಡಬೇಕು, ಅನ್ಯಾಯ ಯಾರು ಮಾಡಿದ್ದಾರೆ ಅವರನ್ನು ಜೈಲಿಗೆ ತಳ್ಳಿ. ದುಡ್ಡು ಇಸ್ಕೊಂಡಿರ್ಬೋದು, ಬಂದು ದುಡ್ಡು ಇಸ್ಕೊಂಡಿರ್ಬೋದು, ಬಂದಿರ್ಬೋದು. ಹೌದು, ಒಬ್ಬ ಸೆಲೆಬ್ರಿಟಿ ಅಭಿಮಾನಿಗಳವರೇ ಓಟ್ ಹಾಕ್ತಾರೆ ಅಂತ ಅವತ್ತಿನ ದಿನದಲ್ಲಿ ಕಾಸು ಕ್ರಮಣ ಇಸ್ಕೊಂಡು ಮಾಡಿರ್ತಾರೆ ಅವರು. ಇವತ್ತೇನು ಗೊತ್ತಾ ನ್ಯಾಯ ಸರ್ ಇದು. ಅವತ್ತು ಎಲೆಕ್ಷನ್ನೇ ಬೇರೆ, ಇದು ನ್ಯಾಯ.
ಇದು ಒಬ್ಬ ಇವತ್ತು ಕಣ್ಣು ಕಡ್ತಾ ಕಾಣ್ತಾ ಇದೆ. ಆ ಮಗಳು ಗೋಳಾಡ್ತಾ ಇರೋದು, ಆ ಹೊಟ್ಟೆ ಒಳಗೆ ಪಾಪು ಇರೋದು, ಅವ್ರ ತಂದೆ ತಾಯಿ ಕೈಲಾಗದೆ ಇರೋರು, ಅವನನ್ನು ತಗೊಂಡೋಗಿ ಅಷ್ಟೊಂದು ಕರೆಂಟ್ ಕೊಟ್ಟು, ಅಷ್ಟೊಂದು ಗೋಡೆಗೆಲ್ಲ ಹೊಡೆದು, ಅಷ್ಟೊಂದು ಸಿಗರೇಟೆಲ್ಲ ಚುಚ್ಚಿ ಚರಂಡಿಗೆ ಬಿಸಾಕಿ ಸರ್, ನಾಯಿನೂ ಬಿಸಾಕಲ್ಲ. ಒಂದು ನಾಯಿನ ಎತ್ಕೋಗಿ ಒಂದು ಕೋತಿ ಸತ್ತೋದ್ರೆ ಜನ ಎತ್ಕೋ ಮಣ್ಣು ಮಾಡ್ತಾರೆ, ಅದಕ್ಕೆ ಒಂದು ದೇವಸ್ಥಾನ ಕಲ್ಲಾಕ್ತಾರೆ. ಇವತ್ತು ಮನುಷ್ಯ ಯಾವ ಲೆಕ್ಕಕ್ಕೆ ಹಿಡ್ದಿದ್ದಾನೆ ಅಂದರೆ ಹಣ ಆಸ್ತಿ ಇದೆ ಅಂತ, ದರ್ಪ ಇದೆ ಅಂತ, ಯಾರೋ ಸುಖಕ್ಕೋಸ್ಕರವಾಗಿ ಇವತ್ತು ದರ್ಶನ್ ತನ್ನ ಫ್ಯಾಮಿಲಿನ ಬಲಿ ಕೊಟ್ಬಿಟ್ರು. ಪ್ರತಿಯೊಬ್ಬರಿಗೂ ಪಾಠ ಆಗ್ಬೇಕು ಸರ್ ಇದು. ಸೆಲೆಬ್ರಿಟಿಗಳನ್ನೆಲ್ಲ, ರಾಜಕಾರಣಿಗಳು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇದೊಂದು ಪಾಠ ಆಗಬೇಕು ಸರ್. ನಿರಪರಾಧಿ ಅಂತ ಬಂದರೆ ಅವ್ರು ಮಾಡಿರೋ ಕೆಲಸಗಳು, ಅವ್ರ ರೆಕಾರ್ಡ್ಗಳು, ಪ್ರತಿಯೊಂದು ವಿಡಿಯೋಗಳು ಎಲ್ಲನೂ ವೀಕ್ಷಣೆ ಮಾಡ್ತಾರೆ ಜಡ್ಜು. ಸರ್ ನಿರಪರಾಧಿ ಹೆಂಗಾಗ್ತಾರೆ? ಆಗಲ್ಲ. ಸ ಬಲವ ಸಾಕ್ಷಿ ಇದೆ, ಬಲವ ಸಾಕ್ಷಿ ಇಲ್ಲಿ ನಿರಪರಾಧಿ ಅಂತ ಅರೆಸ್ಟೇ ಮಾಡೋಂಗಿಲ್ಲ ಅವ್ರನ್ನ. ಯಾವ ಕಾರಣಕ್ಕೆ ಮಾಡ್ತಾರೆ? ಈಗ ನಾನು ಏನೂ ಮಾಡಿಲ್ಲ, ನನ್ನನ್ನು ಅರೆಸ್ಟ್ ಮಾಡೋಕ್ಕಾದ್ದ, ನನ್ನ ಎತ್ಕೋಕಾದ್ದ? ಈ ಎವಿಡೆನ್ಸ್ ಇರೋ ಹೊತ್ತಿಗೆ ಅವರು ತನಿಖೆ ಮಾಡ್ಕೋ, ಸುಳಿ ಎಲ್ಲಿದೆ ಅಂತ ಹೋಯ್ತಾ ಇದೆ. ಹೌದು ಸರ್, ಒಂದು ಒಂದು ಮರ ಕಡಿಬೇಕಾರೆ ಗುಂಟು ಬೇರಿದೆ, ಸುತ್ತ ಎಷ್ಟು ಬೇರಿದೆ ಅಷ್ಟನ್ನು ಸೋಸಿ ಕೀಳೋದು ಮರನ. ಇಲ್ಲಾಂದ್ರೆ ಮರ ಅಷ್ಟು ಸುಲಭ ಉಂಟ್ಕೊಬಿಡಲ್ಲ. ಇಲ್ಲಾಂದ್ರೆ ಇವತ್ತು ದರ್ಶನ್ ಅವ್ರನ್ನ ಟಚ್ ಮಾಡೋಕ್ಕಾಗ್ತಿತ್ತು ಏನೋ ಮಾಡ್ದೆ ಹೋಗಿದ್ರೆ. ಇಲ್ಲ ದರ್ಶನ್ ತಲೆ ಬಾಗಬೇಕು, ತಲೆ ಬಾಗಬೇಕಾಗಿತ್ತಾ? ದರ್ಶನ್ ಒಂದು ಹೆಣ್ಣಿನ ವ್ಯಾಮೋಹಕ್ಕೋಸ್ಕರವಾಗಿ ಇವತ್ತು ಈ ಕೆಲಸ ಮಾಡಿದ್ದಾರೆ. ನಾನು ಒಂದೇ ವಿಚಾರ ಸರ್ ಹೇಳೋದು, ದರ್ಶನ್ ಅವ್ರು ಹೆಂಡ್ತಿನ ಅವರು. ಈಗ ಅವ್ರಿಗೆ ಎಷ್ಟೋ ಜನ ಫೋನ್ ಮಾಡ್ತಾರೆ, ಯಾವ ಗೆಳತಿ, ಯಾವ ಥರದ ಗೆಳತಿ? ದರ್ಶನ್ ಜ ವಿಜಯ ವಿಜಯಲಕ್ಷ್ಮಿ ಅವ್ರು ಕಟ್ಟಿದ್ದಾರೆ ಅವ್ರ ಹೆಂಡತಿಗೆ. ಪವಿತ್ರೇಗೌಡರಿಗೆ ಮಲ್ಲಿಗೆಹಾರನೂ ಹಾಕ್ಬೋದು, ಮುತ್ನಾರನೂ ಹಾಕ್ಬೋದು, ಕೊನೆಗೆ ಆಗಲ್ಲ ಈಗ ಎಕ್ಕಡದಾರನೂ ಹಾಕ್ತಾರೆ ಅವಳಿಗೆ. ಅವ್ರಿಗೆ ಆ ಥರ ಕುಡಿದ ಮೇಲೆ ಕುಡ್ದಾಗೆ ಒಂಥರ, ಕುಡಿದಾಗೆ ಒಂಥರ. ಓ ಅವಳೆ ನೂರಕ್ಕೆ ನೂರು ಕಾರಣ ಸರ್. ಸರ್ ಎಲ್ಲ ದಂಧೆಗಳು, ಈ ದಂಧೆ ಮಾಡ್ಕೊಂಡು ಮಾಡ್ಕೊಂಡು ಈ ಥರ ಬಂದಿರೋದು ಇವರು. ಯಾರು ಹಣ ಇದೆ ಅವ್ರನ್ನ ಹಿಡಿಯೋದು, ದಂಧೆ ಮಾಡೋದು. ನೀ ಈಗ ನಾನು ಒಂದೇ ವಿಚಾರ ಹೇಳ ಸರ್, ಹೆಣ್ಣು ಅಂದರೆ ನನ್ನ ತಾಯಿನೂ ಹೆಣ್ಣೆ, ನಾನು ಹೆಣ್ಣು ಗೌರವಿಸ್ತೀನಿ. ನಾನು ಮೇಡಮ್ನವ್ರನ್ನ ಅವ್ರು ನಾನು ಏನೂ ಮಾತಾಡೋಕ್ಕೋಗಲ್ಲ, ನಾನು ಹೆಣ್ಣು ಅಂತ ಗೌರವಿಸ್ತೀನಿ. ನನ್ನ ತಾಯಿನೂ ಎಣ್ಣೆ, ನನ್ನ ಸಹೋದರನ ಎಣ್ಣೆ, ನನ್ನ ಅತ್ತೆ ಎಣ್ಣೆ, ನನ್ನ ಮಾವ ಎಣ್ಣೆ, ಎಲ್ಲರೂ ನನಗೆ ಒಂದು ಹೆಣ್ಣು ದೇವ್ರ ಸಮಾನ. ಆದರೆ ಈ ಥರ ಕೆಲಸ ಮಾಡೋ ಹೆಣ್ಣನ್ನ ನಾವು ದೇವ್ರು ಅನ್ನೋಕ್ಕಾದ? ಸಮಾಜದಲ್ಲಿ ಹೆಣ್ಣು ಮಕ್ಕಳೇ ತಲೆ ತಗ್ಸುವಂಥ ಕೆಲಸ ಮಾಡಿದಾಳೆ ಅಮ್ಮ, ಹೆಣ್ಣು ಕುಲಕ್ಕೆ ಅವಮಾನ. ನಾನು ಒಂದು ವಿಚಾರ ಸರ್, ದರ್ಶನ್ ಆಗಲಿ ಇನ್ನೊಬ್ಬರಾಗಲಿ ಕಾನೂನು ಕೈ ತಗೊಳ್ಳೋಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನದಲ್ಲಿ ಬರ್ದಿದ್ಯಾ? ಇಲ್ಲ. ಎಲ್ಲಿದೆ ತೋರಿಸ್ಲಿ. ಇದ್ರೆ ಕೊಲೆ ಮಾಡಿ ಅಂತಲ್ಲ, ಕೊಲೆ ಮಾಡ್ದವನಿಗೆ ಕಾನೂನು ಶಿಕ್ಷೆ ಕೊಡಿ ಅಂತ ಇರೋದು. ಕಾನೂನು ಕೈಗೆತ್ಕೊಂಡಿರೋದಕ್ಕೆ ಜೈಲಲ್ಲಿ ಇವತ್ತು ಇಡ್ಲಿ ತಿಂದು ಇಡ್ಲಿ ತಿಂದು ತಂಗ್ಳನ್ನ ತಿನ್ಬೇಕಿದೆ ಸ್ವಲ್ಪ ಜನ. ಈಗ ಅಭಿಮಾನಿಗಳು ಎಲ್ಲ ಕೈ ಬಿಡ್ತಾರೆ, ಬಿಡ್ಲೇಬೇಕು ಇದನ್ನ, ನಂಬಿಕೆ ಇದೆ.
ಸಂವಿಧಾನ, ಪೊಲೀಸ್ ಇಲಾಖೆ.
ಹ್ಞೂ, ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ಬೆಂಕಿ ಸರ್, ಅದು ಬೆಂಕಿ, ಅದನ್ನ ಮುಟ್ಟಕ್ಕೆ ಯಾವ ಉಳಿದಿ ಉಳಿ ಉಳಿದಿರೋ ತೋರಿಸಿ ಮುಟ್ಟಿ ಅದನ್ನ. ಅವ್ರು ಯಾರು? ಈ ದೇಶಕ್ಕೆ ಸೂರ್ಯಚಂದ್ರ ಸಮಾನರವರು. ಅವರು ಇಶ್ ಇಡೀ ವಿಶ್ವನೇ ಯೋಚನೆ ಮಾಡಿ ಬರೆದಿರೋಂಥ ವ್ಯಕ್ತಿ ಸಂವಿಧಾನನ. ಆ ಭಗವಂತನಿಗೆ ಇವತ್ತು ಕಾಣದೇವರೆಲ್ಲ ದೇವರು ಅಂತಾರೆ. ನಾನು ಭಗವ ಅಂಬೇಡ್ಕರ್, ಬುದ್ಧ, ಬಸವ, ಅಂಬೇಡ್ಕರ್ನೇ ದೇವರು ಅಂತ ನಾನು ಒಪ್ಕೊಂಡಿರೋದು ನಾನು.
ಇದು ಮಾನವೀಯ ಸಂದೇಶದ ಜನವಾಹಿನಿ.